ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ನಲವತ್ತೈದು. ರೂಮಿನ ಒಳಗಡೆ ಬಂದು ಶರ್ವ ಅವರೇ ಅಂತ ತೊದಲ್ತಾ ಇದ್ದೋಳನ್ನು ಕಂಡು ಅವಳ ಬಳಿಗೆ ಬಂದೋನು ಅವಳನ್ನು ಹಿಂದಿನಿಂದ ಬಳಸಿ, ಈ ಥರ ಕಾಫಿ ಇಟ್ಟು ಹೋದರೆ ನನಗೆ ಕೊಡಬೇಕಾಗಿರೋ ಗುಡ್ ಮಾರ್ನಿಂಗ್ ಗಿಫ್ಟ್ ಯಾರು ಕೊಡ್ತಾರೆ ಮಿಸ್ಸಸ್ ಶರ್ವ ಪಾಟೀಲ್ ಅವರೇ ಅಂತ ಅವಳ ಕೆನ್ನೆಗೆ ಮುತ್ತಿಟ್ಟು, ಈಗ ನನಗೆ ನೀನು ಬೇಗ ಗುಡ್ ಮಾರ್ನಿಂಗ್ ಗಿಫ್ಟ್ ಕೊಡು ಅಂತ ತನ್ನ ಕೆನ್ನೆಯನ್ನು ಮುಂದೆ ಮಾಡ್ದ ಶರ್ವ. ಅವನ ಈ ರೀತಿಯ ದಿಢೀರ್ ವರ್ತನೆಗೆ ಶಾರ್ವರಿಯ ಹೃದಯ ನಿಂತಹ ಅನುಭವ. ನನ್ನಿಂದ ನಿಂಗೆ ಯಾವುದೇ ಸುಖ ಸಿಗೋದಿಲ್ಲ ಅಂತ ಹೇಳ್ದೋರು ಈಗ ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ಳು. ಆದರೆ ಅವನ ಹಿಡಿತದಲ್ಲಿ ಅದೇನೋ ಭದ್ರತೆ ಕಂಡಿದ್ಲು ಶಾರ್ವರಿ. ಕಣ್ಣು ಮುಚ್ಚಿ ಅವನ ಸ್ಪರ್ಶವನ್ನು ಅನುಭವಿಸ್ತಾ ಇದ್ಲು. ಮುಂದೆ ಶಾರ್ವರಿ ಪೂರ್ತಿಯಾಗಿ ಶರ್ವನ ಅಪ್ಪುಗೆಯನ್ನು ಅನುಭವಿಸುವ ಮುನ್ನವೇ ಅವಳಿಂದ ಹಿಂದೆ ಸರಿದ ಶರ್ವ, ಇನ್ಮುಂದೆ ಒಳಗಡೆ ಬರುವಾಗ ಬಾಗ್ಲನ್ನು ಹಾಕ್ಕೊಂಡು ಒಳಗಡೆ ಬಾ, ನಮ್ಮಿಬ್ಬರ ಮೇಲೆ ಅಮ್ಮನಿಗೆ ಎಲ್ಲ ಸುಖವೂ ಅಂತ ತೋರಿಸಿ ಅನುಭವ ಆಗಿದ್ದು ಮೊದಲಿಗೆ ತಯಾರಾಗಿ ಬಂದಿದ್ದೋಳನ್ನ ಶರ್ವನ ಅಪ್ಪುಗೆಯಿಂದ ಹೊರಗೆ ಬರೋದು ಸಾಧ್ಯವೇ ಆಗಲಿಲ್ಲ. ಈ ಕ್ಷಣ ಹೀಗೆ ಇರಬಾರ್ದೇ ಅಂತ ಅನಿಸಿತು. ಕಣ್ಣಿಂದ ಬಂದ ನೀರನ್ನು ಒರೆಸ್ಕೊಂಡು ಮುಖದಲ್ಲಿ ಕೃತಕ ನಗುವನ್ನು ತುಂಬಿಕೊಂಡು ಕೆಳಗಡೆ ನಡೆದ್ಲು. ಚಾರ್ವಿ ಎಲ್ಲವನ್ನ ಗಮನಿಸಿ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಅಡುಗೆ ಮನೆಯಲ್ಲಿ ತಿಂಡಿಗೆ ಜೋಡಿಸ್ತಾ ಇದ್ಲು. ಶಾರ್ವರಿ ಬಾಮ್ಮ ಅಂತ ಕರೆದ್ರು. ಅತ್ತೆ, ಅದು ನಾನು ನಾಳೆಯಿಂದ ಡ್ಯೂಟಿಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ಲು. ನಕ್ಕ ಚಾರ್ವಿಯವರು, ಹ್ಞೂ ಎಲ್ಲ ಟಿಪಿಕಲ್ ಅತ್ತೆಯಂತೆ ನಾನಲ್ಲ ಆಯಿತಾ, ಅದರಲ್ಲೂ ನೀನು ಡಾಕ್ಟರ್ ಆಗಿರೋಳು, ನಿನ್ನ ಧ್ಯೇಯ ಮೊದಲು ಸಮಾಜ ಸೇವೆ ಅನ್ನೋದು ನನಗೆ ತಿಳಿದಿದೆ ಶಾರ್ವರಿ. ಇವತ್ತು ನೀನು ಮತ್ತು ಶರ್ವ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಇವತ್ತು ಮನೆಯಲ್ಲೇ ಇದ್ದು ರೆಸ್ಟ್ ಮಾಡು, ನಾಳೆಯಿಂದ ಕೆಲಸಕ್ಕೆ ಹೋಗು ಅಂತ ಹೇಳಿದ್ರು. ತನ್ನ ಅತ್ತೆಯ ಮಾತಿಗೆ ಶಾರ್ವರಿಗೆ ತುಂಬಾ ಖುಷಿ ಆಗಿತ್ತು. ಪ್ರೀತಿ ಮಾಡಿದವನು ನನಗೆ ಸಿಗದೆ ಇದ್ದರೂ ತುಂಬು ಕುಟುಂಬ ಅಂದರೆ ಹೇಗಿರತ್ತೆ, ಅವರ ಪ್ರೀತಿ ಹೇಗಿರತ್ತೆ ಅಂತ ಈಗ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡು ಖುಷಿಗೆ ಕಣ್ಣೀರಾದ್ಲು. ಅಷ್ಟರಲ್ಲಿ ಮಹದೇವ್ ದಂಪತಿಗಳು ಸಾನ್ವಿ ಮತ್ತು ಹರ್ಷ ಇಬ್ಬರು ತಿಂಡಿಗೆ ಬಂದರು. ಶರ್ವ ಕೂಡ ಐದು ನಿಮಿಷದ ಅಂತರದಲ್ಲಿ ಬಂದ. ಶಾರ್ವರಿ ಎಲ್ಲರಿಗೂ ತಿಂಡಿ ಬಡಿಸ್ತಾ ಇದ್ರೆ ಸರಸ್ವತಿಯವರು, ಶರು, ಇವತ್ತು ನೀನು ಮತ್ತು ನಿನ್ನ ಹೆಂಡತಿ ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬನ್ರೋ ನಂತರ ತಿಂಡಿ ತಿನ್ನಿ ಅಂತ ಹೇಳಿದ್ರು. ಮನೆಯವರ ಮಾತಿಗೆ ಎದುರಾಡದ ಶರ್ವ, ಸರಿ ಅಜ್ಜಿ, ನಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬಂದು ತಿಂಡಿ ಮಾಡ್ತೀನಿ ಅಂದೋನು ಶಾರ್ವರಿ ಬಾ ಅಂತ ಎದ್ದ. ಅವಳು ಕೂಡ ಮೊದಲೇ ತಯಾರಾಗಿದ್ದರಿಂದ ಇಬ್ಬರು ಮನೆ ಬಳಿ ಇದ್ದ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೊರಟರು. ಕಾರಲ್ಲಿ ಇಬ್ಬರಿಗೂ ಮೌನವೇ. ಶಾರ್ವರಿಯನ್ನ ಬೆಳಗ್ಗೆ ಆ ರೀತಿ ತಪ್ಕೊಂಡಾಗ ಶರ್ವನಿಗೂ ಅದೇನೋ ಒಂದು ರೀತಿ ರೋಮಾಂಚನ ಆಗಿತ್ತು. ಅವಳ ಸ್ಪರ್ಶದಲ್ಲಿ ನನಗೆ ಬೇಕಾದ ಭಾವನೆ ಇತ್ತು ಅಂತ ಅನಿಸಿತ್ತು. ಆದರೆ ಅದನ್ನು ತೋರಿಸ್ಕೊಳ್ಳೋಕೆ ಅವನಿಗೆ ಬಾರದು. ಲಚ್ಚಿ ಹೇಳ್ತಾ ಇದ್ದ ಡಿವೋರ್ಸ್ ಕೇಸ್ಗಳೇ ಅವನ ತಲೆಯಲ್ಲಿ ತುಂಬಿ ದಾಂಪತ್ಯ ಎನ್ನುವುದರ ಬಗ್ಗೆ ಜಿಗುಪ್ಸೆ ಹುಟ್ಟಿಸಿಕೊಂಡಿದ್ದಾನೆ ಶರ್ವ. ಕಾರಿಂದ ಇಳಿದ ಶಾರ್ವರಿ ಅಲ್ಲೇ ತಾವರೆ ಹೂವಿನ ಮಾಲೆಯನ್ನು ಕೊಂಡು ಹಣ ಕೊಡಬೇಕು ಅಂತ ಕೈ ಮುಂದೆ ಮಾಡೋ ಅಷ್ಟರಲ್ಲಿ ಅಲ್ಲಿಗೆ ಬಂದ ಶರ್ವ ಹಣವನ್ನು ಕೊಟ್ಟು, ಇದೆಲ್ಲ ನನ್ನ ಕರ್ತವ್ಯ ಶಾರ್ವರಿ, I can handle. ಹಾಗೆ ನಿಮಗೂ ಏನಾದರೂ ಬೇಕು ಅಂದರೆ ಕೇಳಿ, I can bear because you are my responsibility ಅಂತ ಹೇಳ್ದ. ಹೌದು, ನಾನು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮಿಂದ ಎಲ್ಲವನ್ನು ಭರಿಸುವ ಶಕ್ತಿ ಇದೆ. ಆದರೆ ಪ್ರೀತಿ, ನನ್ನ ಮನಸ್ಸಿನ ಭಾವನೆಗೆ ಸ್ಪಂದಿಸುವ ಮನಸ್ಸು ಮಾತ್ರ ಇಲ್ಲ ಅಲ್ವಾ ಅಂತ ಅಂದ್ಕೊಂಡು ಮನದ ಮಾತನ್ನು ಹೊರಗಡೆ ಆಡದೆ ಹಾಗೆ ಸುಮ್ಮನಾದ್ಲು. ಇಬ್ಬರು special V I P entry ತಗೊಂಡು ಸಮಾಧಾನದಿಂದ ದೇವರ ಮುಂದೆ ನಿಂತು ದರ್ಶನ ಮಾಡಿಕೊಂಡು ಮನೆಯವರಿಗೆ ಲಡ್ಡು ತಗೊಂಡು ಮನೆಗೆ ಬಂದರು. ಆದರೆ ಮನೆಯ ಗೇಟ್ ಬಳಿಯೇ ಶಾರ್ವರಿಯನ್ನು ಇಳಿಸಿದ ಶರ್ವ, ನನಗೆ ಆಫೀಸಿಗೆ ಟೈಮ್ ಆಯಿತು ಅಂತ ಅಲ್ಲಿಂದ ಹೋದ. ಒಮ್ಮೆಯೂ ಅವಳ ಮುಖ ನೋಡಲಿಲ್ಲ. ಇನ್ನು ಮೂರು ದಿನದಲ್ಲಿ ಸೃಜನ್ನ ಹುಟ್ಟುಹಬ್ಬ ಇತ್ತು. ಆ ದಿನಕ್ಕೆ ಸಿರಿ ತುಂಬಾ ತಯಾರಿ ಮಾಡ್ಕೋತಾ ಇದ್ಲು. ಸನ್ನಿಧಿ ಅದಕ್ಕೆ ತಕ್ಕಂತೆ ಸಿರಿಗೆ ಸಹಾಯ ಮಾಡ್ತಾಯಿದ್ಲು. ಬೆಳಗ್ಗೆ ಸಿರಿ ಮತ್ತು ಸೃಜನ್ ಇಬ್ಬರು ಒಟ್ಟಿಗೆ ಕೆಲಸಕ್ಕೆ ಹೋದರೆ ಸೃಜನ್ ತನ್ನ ಹೆಂಡತಿಯನ್ನ ಅವಳ ಬೊಟಿಕ್ಕಿಗೆ ಬಿಟ್ಟು ಬರುವಾಗ ಕರ್ಕೊಂಡು ಬರ್ತಿದ್ದ. ಒಮ್ಮೊಮ್ಮೆ ಇಬ್ಬರು ಡಿನ್ನರ್ ಮುಗಿಸ್ಕೊಂಡೇ ಮನೆಗೆ ಬರ್ತಾಯಿದ್ರು. ಅವರಿಬ್ಬರ ಬಾಂಧವ್ಯವನ್ನು ಕಂಡು ವೈಭವ್ ದಂಪತಿಗಳಿಗೆ ಖುಷಿಯಾಗಿತ್ತು. ನಮ್ಮ ಮನೆಗೆ ಸಿರಿಯನ್ನ ಬಿಟ್ಟು ಬೇರೆ ಯಾರೇ ಸೊಸೆಯಾಗಿ ಬಂದಿದ್ರೂ ಕೂಡ ಇಷ್ಟು ಚಂದವಾಗಿ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇರಲಿಲ್ಲ ಅಂತ ಅನಿಸಿ ತಮ್ಮ ಆಯ್ಕೆ ಮೇಲೆ ಹೆಮ್ಮೆ ಮೂಡಿತ್ತು. ಆದರೂ ತಮ್ಮ ಮಗ ಅವಳನ್ನು ಇಷ್ಟಪಟ್ಟಿದ್ದಕ್ಕೆ ತಾನೇ ಇದೆಲ್ಲ ಆಗಿದ್ದು ಅಂತ ಮನಸ್ಸು ಸಮಾಧಾನ ಪಟ್ಟಿತ್ತು. ರಮಣ್ಣ ಆಸ್ಪತ್ರೆ ಕೆಲಸ ಕೂಡ ಮುಕ್ಕಾಲು ಭಾಗದಷ್ಟು ಮುಗಿದು ಇಂಟೀರಿಯರ್ಸ್ ಮಾಡಿಸ್ತಾ ಇದ್ದ. ಲಚ್ಚಿ ಕೂಡ ಆಗಾಗ ಬಂದು ರಮಣ್ಣ ಆಸ್ಪತ್ರೆಯನ್ನು ನೋಡಿಕೊಂಡು ತನಗೆ ಗೊತ್ತಿರುವ ಸಲಹೆಯನ್ನು ಕೊಡುತ್ತಾ ರಮಣ್ಗೆ ಬೇಕಾದ ಸರ್ಕಾರಿ ಕೆಲಸಗಳಲ್ಲಿ ತನ್ನಿಂದ ಆದಷ್ಟು ಸಹಾಯ ಮಾಡ್ತಾ ಇದ್ಲು.
ಇತ್ತೀಚೆಗೆ ಲಚ್ಚಿ ಮತ್ತು ರಮಣ್ ಇಬ್ಬರೂ ಸ್ವಲ್ಪ ಹತ್ತಿರ ಆಗಿದ್ರು. ಬೆಳಗ್ಗೆ ಅವರಿಬ್ಬರ ಮೆಸೇಜ್ ಗುಡ್ ಮಾರ್ನಿಂಗ್ನಿಂದ ಶುರುವಾದರೆ ರಾತ್ರಿ ಗುಡ್ ನೈಟ್ವರೆಗೂ ಇರ್ತಾಯಿತ್ತು. ತಿಂಡಿ ಮಾಡೋ ಸಮಯಕ್ಕೆ ಇಬ್ಬರು ಫೋಟೋ ಶೇರ್ ಮಾಡ್ಕೋತಾ ಇದ್ರು. ಮಧ್ಯಾಹ್ನ ಮತ್ತು ರಾತ್ರಿ ಕೂಡ ಇದೇ ಆಗ್ತಿತ್ತು. ಒಮ್ಮೊಮ್ಮೆ ಇಬ್ಬರು ಮಧ್ಯರಾತ್ರಿವರೆಗೂ ಮಾತನಾಡಿದ್ದೂ ಇದೆ. ಆದರೆ ಇಬ್ಬರ ಮನಸ್ಸಲ್ಲೂ ಇರೋ ಭಾವನೆಗಳನ್ನು ಮುಕ್ತವಾಗಿ ಹೇಳ್ಕೊಂಡಿರಲಿಲ್ಲ ಅಷ್ಟೆ. ತನ್ನ ವೃತ್ತಿಯನ್ನು ಕಂಡು ದೂರಾದರೆ ಅಂತ ಲಚ್ಚಿ ತನ್ನ ಭಾವನೆಗಳನ್ನು ಹೇಳದೆ ಉಳಿದ್ರೆ, ರಮಣ್ ತನ್ನ ಆಸ್ಪತ್ರೆ ಕೆಲಸ ಮುಗಿಸಿದ ತಕ್ಷಣವೇ ತಾನು ಲಚ್ಚಿಗೆ ಪ್ರಪೋಸ್ ಮಾಡಿ ಅವಳು ಒಪ್ಪಿದ ನಂತರ ತನ್ನ ತಂದೆಯನ್ನು ಕರ್ಕೊಂಡು ಹೋಗಿ ಅವರ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಹೆಣ್ಣು ಕೇಳಬೇಕು ಅಂತ ಅಂದ್ಕೊಂಡಿದ್ದ. ಬೆಳಗ್ಗೆ ಸಂಪತ್ ಬಂದಾಗ ಇನ್ನು ಆಫೀಸಲ್ಲಿ ಯಾರೂ ಬಂದಿರಲಿಲ್ಲ. ಆಫೀಸ್ ಕೆಲಸದಲ್ಲಿ ಯಾವತ್ತೂ ಸಂಪತ್ ಹಿಂದೆ ಸರಿತಾ ಇರಲಿಲ್ಲ. ಅವನ ಕೆಲಸದಲ್ಲಿ ತಪ್ಪು ಕಂಡುಹಿಡಿಯೋಕೆ ಯಾರಿಂದನೂ ಸಾಧ್ಯ ಆಗ್ತಾ ಇರಲಿಲ್ಲ. ತಾನು ದುಷ್ಯಂತ್ ರಾಜವಂಶಿ ಅವರ ಮಗ ಅನ್ನೋ ಸಿಇಒ ಪಟ್ಟ ಬೇಕಾಗಿರಲಿಲ್ಲ ಅವನಿಗೆ. ಹೆಚ್ಚು ಕಷ್ಟಪಟ್ಟು ತನ್ನ ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಎರಡರಿಂದಲೂ ತನ್ನನ್ನು ತಾನು ಸಾಬೀತು ಮಾಡಿಕೊಂಡು ನಂತರ ಸಿಇಒ ಆಗಬೇಕು ಅಂತ ಅವನ ತಂದೆಯ ಕಂಪನಿಯಲ್ಲೇ ಒಂದು ಟೀಮನ್ನು ಕಟ್ಕೊಂಡು ಐದು ಕೋಟಿಯ ಪ್ರಾಜೆಕ್ಟ್ ಒಂದನ್ನು ಕೈಗೆತ್ಕೊಂಡಿದ್ದ ಸಂಪತ್. ಅದು ಯಶಸ್ವಿಯಾಗುವ ಹಂತದಲ್ಲಿಯೂ ಇತ್ತು. ಸಂಪತ್ ಬಂದು ಅರ್ಧ ಗಂಟೆಗೆ ಸಾನ್ವಿ ಕೂಡ ಆಫೀಸಿಗೆ ಬಂದು ಸಂಪತ್ ಕ್ಯಾಬಿನ್ಗೆ ಬಂದು ಗುಡ್ ಮಾರ್ನಿಂಗ್ ಸಂಪತ್ ಸರ್ ಅಂತ ನಗುತ್ತಲೇ ವಿಶ್ ಮಾಡಿದ್ಲು. ಅವಳ ಆ ನಗುವನ್ನು ಕಂಡು ಸಂಪತ್ ಕ್ಷಣ ಮೈಮರ್ತ. ತಕ್ಷಣವೇ ತನ್ನನ್ನು ತಾನು ಸಂಭಾಳಿಸ್ಕೊಂಡು ಹಾ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡ್ದ. ಇವತ್ತು ಫೀಲ್ಡ್ ವಿಸಿಟ್ಟಿಗೆ ಹೋಗಬೇಕು, ಟೀಮ್ ಎಲ್ಲರಿಗೂ ಒಂದೊಂದು ಕೆಲಸ ವಹಿಸಿದ್ದೀನಿ, ಇವತ್ತು ನೀನು ನನ್ನ ಜೊತೆ ಫೀಲ್ಡ್ ವಿಸಿಟ್ಟಿಗೆ ಬರಬೇಕು, ಹಾಗೆ ಇನ್ಮುಂದೆ ನನ್ನ ಎಲ್ಲ ಶೆಡ್ಯೂಲ್ಗಳನ್ನು ನೀನೇ ನೋಡ್ಕೋಬೇಕು, ತಗೋ ಈ ಟ್ಯಾಬ್ ಅಂತ ಅವಳ ಮುಂದೆ ಇಟ್ಟ. ಸಾನ್ವಿಗೆ ಕ್ಷಣ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಲಿಲ್ಲ. ಆದರೂ ಕೆಲಸದ ವಿಷಯದಲ್ಲಿ ಹೀಗೆ ಹಿಂಜರಿದ್ರೆ ನಾನು ಹೇಗೆ ಕೆಲಸ ಕಲೀಲಿ ಅಂತ ಅಂದ್ಕೊಂಡೋಳು ಸ್ವಲ್ಪ ಧೈರ್ಯ ತಗೊಂಡು, ಸರ್ ನನಗೆ ಈ ಟ್ಯಾಬ್ನಲ್ಲಿ ಹೇಗೆ ಶೆಡ್ಯೂಲ್ ಮಾಡ್ಕೋಬೇಕು ಅಂತ ತಿಳಿದಿಲ್ಲ, ಹೇಳ್ಕೊಡ್ತೀರಾ ಅಂತ ನೇರವಾಗಿ ಕೇಳಿದ್ಲು. ಸಂಪತ್ಗೆ ಸಾನ್ವಿಯ ನೇರ ನುಡಿ ಇಷ್ಟ ಆಗಿ ಸಣ್ಣಗೆ ನಕ್ಕು ಕಮ್ ಅಂತ ಕಣ್ಣಲ್ಲೇ ಕರೆದ. ಸಾನ್ವಿ ಅವನ ಪಕ್ಕ ಬಂದು ನಿಂತ್ಲು. ಟ್ಯಾಬ್ ತಗೊಂಡು ಹೇಗೆ ಶೆಡ್ಯೂಲ್ ಮಾಡಬೇಕು, ಹತ್ತು ನಿಮಿಷದ ಮುಂಚೆ ರಿಮೈಂಡರ್ನ ಹೇಗೆ ಸೆಟ್ ಮಾಡ್ಕೋಬೇಕು ಅಂತ ತೋರಿಸಿಕೊಟ್ಟ. ಸಾನ್ವಿ ಕೂಡ ಅದನ್ನು ಗಮನ ಇಟ್ಟು ಕಲ್ತ್ಲು.
ಸಂಜೆವರೆಗೂ ಶಾರ್ವರಿ ಮನೆಯಲ್ಲೇ ಉಳಿದು ಮನೆಯನ್ನ ನೋಡಿದ್ಲು. ಮಧ್ಯಾಹ್ನ ತನ್ನ ಅತ್ತೆ, ಅಜ್ಜಿ, ತಾತನ ಜೊತೆಗೆ ಹರಟೆ ಹೊಡೆಯುತ್ತಾ ಊಟ ಮುಗಿಸಿದ್ಲು. ಮಹದೇವ್ ಮತ್ತು ಸರಸ್ವತಿ ಅವರು ಅವರ ಮಗ ಹರ್ಷ ಮತ್ತು ಚಾರ್ವಿಯ ಪ್ರೀತಿಯನ್ನ ಹೇಳ್ತಾ ಇದ್ರು. ಶಾರ್ವರಿಗೆ ತನ್ನ ಅತ್ತೆ ಇಷ್ಟೊಂದು ದುರಹಂಕಾರದಲ್ಲಿ ಇದ್ದರೂ ಈಗ ಇಷ್ಟೆಲ್ಲ ಬದಲಾವಣೆ ಆಗಿದ್ದಾರೆ ಅಂತಂದರೆ ಹರ್ಷ ಮಾವನ ಪ್ರೀತಿಯ ಆಳ ಎಷ್ಟಿರಬೇಕು ಅಂತ ಯೋಚಿಸಿದ್ಲು. ತನ್ನ ಪ್ರೀತಿಯೂ ಸಾಕಾರವಾಗುತ್ತದೆ ಅನ್ನೋ ನಂಬಿಕೆಯಲ್ಲಿ ಶರ್ವನನ್ನು ಒಲಿಸಿಕೊಳ್ಳುವ ಬಗೆಯನ್ನು ತನ್ನಲ್ಲೇ ಯೋಚಿಸಿದ್ಲು. ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದ ಶರ್ವ ಎಂದಿನಂತೆ ತನ್ನಮ್ಮನನ್ನ ಕೂಗಿ ಕಾಫಿ ಅಂತ ಕೇಳ್ದ. ತನ್ನ ಅಮ್ಮನ ಬದಲಾಗಿ ಶಾರ್ವರಿ ಬಂದಿದ್ದನ್ನು ಕಂಡು ತನಗೆ ಮದುವೆ ಆಗಿದೆ ಅಂತ ನೆನಪು ಮಾಡಿಕೊಂಡು ಸುತ್ತಲೂ ನೋಡ್ದ. ಸಣ್ಣಗೆ ನಕ್ಕು ಕಾಫಿ ಪಟ್ಕೊಂಡು ಕಾಫಿ ಕುಡಿತಾ ಅಮ್ಮ ಎಲ್ಲಿ ಅಂತ ಕೇಳ್ದ. ಅತ್ತೆ ಅಜ್ಜಿ ಮತ್ತು ತಾತನ ಜೊತೆಗೆ ಇಲ್ಲೇ ಪಾರ್ಕಿಗೆ ವಾಕಿಂಗ್ ಹೋಗಿದ್ದಾರೆ ಅಂತಂದ್ಲು. ಓಕೆ ಅಂತ ಅಂದೋನು ಕಾಫಿ ಕುಡಿದು ಮುಗಿಸಿ ತನ್ನ ರೂಮಿಗೆ ಹೋದ. ಈ ಪರಿಯ ಮನುಷ್ಯನನ್ನು ನಾನು ಹೇಗೆ ತನ್ನ ಪ್ರೀತಿಯಲ್ಲಿ ಬೀಳಿಸ್ಕೊಳ್ಳಿ ದೇವಾ ಅಂತ ಕಾಣದ ದೇವರಿಗೆ ಕೈ ಮುಗಿದ್ಲು ಶಾರ್ವರಿ. ಹಾಗಾದರೆ ಶರ್ವ ಶಾರ್ವರಿಯನ್ನು ಪ್ರೀತಿಸೋದೇ ಇಲ್ವಾ? ಅವಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ವಾ? ಕಥೆ ಮುಂದುವರಿಯುತ್ತೆ.